ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗಲೂ ನನಗೆ ಅವಾಗ ಚಿಕ್ಕ ಏಜ್, ಎಲ್ಲರೂ ಹಾಸನದಲ್ಲಿ ಇಷ್ಟು ಚಿಕ್ಕ ಏಜಿಗೆ ಬೇಡದಿತ್ತು ಅಂತಲೂ ಹೇಳಿದವರು ಇದ್ದಾರೆ. ಇಲ್ಲ, ಆ ಚಿಕ್ಕ ಏಜಲ್ಲೇ ಬಂದಿದ್ದು ತುಂಬ ಒಳ್ಳೆಯದಾಯಿತು, ಯಾಕಂದರೆ ಮುಂದಿನ ಹಂತ ಅವಳು ತುಂಬ ಚೆನ್ನಾಗಿ ಬೆಳೀತಾಳೆ ಅಂತ ಹೇಳಿ ಒಂದು ಸಪೋರ್ಟ್ ಮಾಡಿದವರು ಇದ್ದಾರೆ. ಯಶ್ ಸರ್ ಅವರು ಚೀಫ್ ಗೆಸ್ಟಾಗಿ ಬಂದಿದ್ದರು ಅಲ್ಲಿ ನನಗೆ.
ನಮ್ಮ ಚಿತ್ರನಟ ಯಶ್ ಅವರ?
ಹೌದು ಸರ್. ಅಲ್ಲಿ ಬಂದಿರತಕ್ಕಂಥ ಅವಾರ್ಡು ಅಂದರೆ ಶ್ರೀಮತಿ ಹಾಸನ ಅನ್ನೋ ಟೈಟಲ್ಲು, ಅದು ನನ್ನನ್ನು ಈ ಕಲಾಕ್ಷೇತ್ರ ಹಾಸನಾಂಬ ಕಲಾಕ್ಷೇತ್ರಕ್ಕೆ ಎಳ್ಕೊಂಡು ಹೋಯಿತು.
ನಮ್ಮ ವಿಶ್ವಪಥ ಟಿವಿಗೆ ಪೂಜಾ ರಘುನಂದನ್ ರವರು ಬಂದಿದ್ದಾರೆ. ವಿಶ್ವಪಥ ಟಿವಿಗೆ ಸ್ವಾಗತ. ನಮ್ಮ ಹಾಸನದಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ 2025ನೇ ಇಸ್ವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಮೇಡಮ್, ಅಭಿನಂದನೆಗಳು madam.
Thank you sir.
Madam, ನಿಮ್ಮ ಹಿನ್ನೆಲೆ ಏನು ಮೇಡಮ್?
ಸರ್, ನಾನು ಮೂಲತಃ ಬೆಳಗಾವಿಯವಳು. ಅಲ್ಲಿ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು, ಅಲ್ಲೇ ಓದಿದ್ದು ಕೂಡ. ನನ್ನ ತಂದೆ ಮತ್ತು ತಾಯಿ, ನಾವೊಂದು ಸಾಮಾನ್ಯ ಕುಟುಂಬದವರು. ನನ್ನಪ್ಪ ಅಕೌಂಟೆಂಟು GD Kulkarni ಅಂತ ಹೇಳಿ, ನನ್ನ ತಮ್ಮ, ನನ್ನ ತಾಯಿ, ಇದಿಷ್ಟು ನನ್ನ ಕುಟುಂಬ. ನಾನು ಅಲ್ಲೇ BCom ಪದವಿಯನ್ನು ಮುಗಿಸಿ ಹಾಸನಕ್ಕೆ ಮದುವೆಯಾಗಿ ಬಂದಿದ್ದು ಸರ್.
ಹಾಸನಕ್ಕೆ ಬಂದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ತೊಗೊಂಡಿರೋದು ತುಂಬ ಆಶ್ಚರ್ಯ ಅನ್ನಿಸ್ತಾ ಇದೆ. ಯಾಕೆಂದರೆ ನೀವು ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ನಮ್ಮ ಹಾಸನದ ಸೊಸೆಯಾಗಿ ಇಲ್ಲಿ ಬಂದಿದ್ದೀರಿ. ಮತ್ತು ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ನಡೀತು ಮೇಡಮ್?
ಸರ್, ಎಲ್ಲ ನಾನು ಓದಿದ್ದು ಬೆಳಗಾವಿಯಲ್ಲೇ ಓದಿದ್ದು. ನೀವು ಹೇಳಿದ್ರಿ ಹಾಸನಕ್ಕೆ ಬಂದು, ಹಾಸನದ ಸೊಸೆಯಾಗಿ ಬಂದು ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತೀರ ಅಂತ. ಹೌದು, ನಾನು ಉತ್ತರ ಕರ್ನಾಟಕದಿಂದ ಇಲ್ಲಿ ಹಾಸನಕ್ಕೆ ಬಂದಿದ್ದು ಅಂತಂದರೆ, ಈ ನಮ್ಮ ಮನೆಯವರು ಕೂಡ ಒಬ್ಬರು ಆರ್ಟಿಸ್ಟು. ಮೊದಲನೇದಾಗಿ ಅವರು ಕೀಬೋರ್ಡ್ ಆರ್ಟಿಸ್ಟು ರಘುನಂದನ್ SA ಅಂತ ಹೇಳಿ, ಅವರನ್ನು ನಾನು ಮದುವೆಯಾಗಿ ಬಂದಿದ್ದು. ಮತ್ತು ನನ್ನ ಇಲ್ಲಿ ಕುಟುಂಬ ಕೂಡ ಹೇಗೆ ಅಂತಂದರೆ ತುಂಬ ಸಾಂಸ್ಕೃತಿಕ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ಕುಟುಂಬ. ನನ್ನ ಮೈದ್ನ ಸಿಂಗರು, ನನ್ನ ಅತ್ತೆ ಕೂಡ ಸಿಂಗರು, ಭಾಗ್ಯಲಕ್ಷ್ಮಿ ಮತ್ತು ಆನಂದ್ ಅಂತ ಹೇಳಿ. ನನ್ನ ಮನೆಯವರು ಕೂಡ ಕೀಬೋರ್ಡ್ ಆರ್ಟಿಸ್ಟ್ ಇರೋದ್ರಿಂದ ನನಗೆ ಮದುವೆ ಆಗಿ ಬಂದ ನಂತರ ಇಲ್ಲಿ ತುಂಬ ಸಪೋರ್ಟ್ ಸಿಕ್ತು ನನಗೆ. ಇಲ್ಲ, ನೀನು ಯಾವುದು ಕ್ಷೇತ್ರದಲ್ಲಿ ಬೆಳಿಬೇಕು ಅಂತ ಇದೆಯಾ ಅಥವಾ ಯಾವುದ್ರಲ್ಲಿ ನಿನಗೆ ಆಸಕ್ತಿ ಇದೆ, ನೀನು ಮುಂದುವರಿ ಅಂತ ಹೇಳಿದ್ರು. ಹಾಗಾಗಿ
ಮೇಡಮ್, ಗಂಡು ಮೆಟ್ಟಿದ ನಾಡು ಉತ್ತರ ಕರ್ನಾಟಕಕ್ಕೂ ನಮ್ಮ ಮಲೆನಾಡು ಭಾಗಕ್ಕೂ ಈ ನಂಟು ಬೆಳೆದಿದೆ. ಈ ಹೇಗೆ ಮೇಡಮ್ ಇದು?
ಸೊ ಕ್ಯಾಶುವಲ್ ಆಗಿ ಹೇಗೆ ಅಂತಂದರೆ, ಎಲ್ಲ ಏನು ಗಂಡು ಹೆಣ್ಣು ತೋರಿಸುವಂಥ ಶಾಸ್ತ್ರ ಏನಿರುತ್ತೆ ಅಲ್ಲಿಂದಾನೇ ಜಾತಕ ಹೊರಡಿಸುವಂಥ ಶಾಸ್ತ್ರ ಇರುತ್ತೆ. ಸೊ ನನಗೆ ಹಾಸನದಿಂದ ಜಾತಕ ಬಂದಿದ್ದು. ಸೊ ಎಲ್ಲದಕ್ಕೂ ಒಂದು ಹಣೆ ಬರಹ ಅಂತ ಇರುತ್ತಲ್ಲ, ನನ್ನದ್ದು ಇಲ್ಲಿ ಹಾಸನಕ್ಕೆ ಬರಬೇಕಂತ ಬರೆದಿತ್ತು. ಹಾಗಾಗಿ ನಾನು ಹಾಸನದ ಸೊಸೆಯಾಗಿ ಇಲ್ಲಿ ಬಂದು ಇಲ್ಲಿ ನನ್ನ ಕಾರ್ಯಕ್ಷೇತ್ರವನ್ನು ನಾನು ಮುಂದುವರ್ಸ್ಕೊಂಡು ಹೋದೆ. ಯಾಕಂತಂದರೆ ಅಲ್ಲಿ ನನ್ನ ಬಾಲ್ಯದಲ್ಲಿ ಹೇಗೆ ಅಂತಂದರೆ, ನನ್ನ ತಂದೆ ಎಲ್ಲ ಕಾರ್ಯಗಳಿಗೂ ನನಗೆ ಸಪೋರ್ಟ್ ಮಾಡ್ತಿದ್ರು. ನಾನು ಒಂದು ಡಾನ್ಸ್ ಕ್ಲಾಸಿಗೆ ಹೋಗ್ತೀನಿ ಅಂತಂದರೆ ಸಪೋರ್ಟ್ ಮಾಡ್ತಿದ್ರು, ನಾನು ಸ್ವಿಮ್ಮಿಂಗಿಗೆ ಹೋಗ್ತೀನಿ ಅಂತಂದರೆ ಸಪೋರ್ಟ್ ಮಾಡ್ತಿದ್ರು. ಯಾಕಂತಂದರೆ ನಾನು ಸ್ವಿಮ್ಮಿಂಗಲ್ಲೂ ಕೂಡ ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್ ಆಗಿ ನಾನು ಅವಾರ್ಡ್ನ, ಮೆಡಲ್ನ ತಗೊಂಡಿದ್ದೀನಿ. ಸೊ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ರು. ಆದರೆ ನಿಂದೇನಿದ್ರು, ಯಾಕಂತಂದರೆ ತಂದೆ ಆದವ್ರಿಗೆ ಒಂದು ಜವಾಬ್ದಾರಿ ಇರುತ್ತೆ, ಒಂದು ಹೆಣ್ಣು ಮಗಳ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನು ನನ್ನ ತಂದೆ ತುಂಬ ಚೆನ್ನಾಗಿ ನಿಭಾಯಿಸಿದರು. ನೀನು ಮದುವೆ ಆದಮೇಲೆ ಏನು ಬೇಕಾದರೂ ಮಾಡು, ನಿಮ್ಮ ಹಸ್ಬೆಂಡ್ ಸಪೋರ್ಟಿಂದ ಅಂತ ಹೇಳ್ತಿದ್ರು ಯಾವಾಗ್ಲೂ. ಸೊ ಬಹುತೇಕ ಅವತ್ತು ನನ್ನ ತಂದೆ ತಗೊಂಡಿರ್ತಕ್ಕಂಥ ಒಂದು ಡಿಸಿಷನ್ನು ಇಲ್ಲಿ ನನ್ನ ಮನೆಯವರು ಕೊಟ್ಟಿರ್ತಕ್ಕಂಥ ಒಂದು ಸಪೋರ್ಟ್ಗೆ ನಾನಿವತ್ತು ಇಲ್ಲಿ ಕುತ್ಕೊಂಡು ಈ ಒಂದು ಸಂದರ್ಶನವನ್ನು ಫೇಸ್ ಮಾಡ್ತಿದ್ದೀನಿ ಅಂತ ಹೇಳಕ್ಕೆ ತುಂಬ ಖುಷಿ ಆಗುತ್ತೆ ಸರ್.
ನೀವೀಗ ಅಂದ್ಕೊಂಡಿದ್ರ ಮೇಡಮ್, ಈ ಥರ ನಾವು ಪ್ರಶಸ್ತಿ ಬರುತ್ತೆ, ನಮ್ಮ ರಾಜ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಬರುತ್ತೆ, ನಾನು ಹಾಸನದಿಂದ ಈ ಥರ ನಾನು ಆಯ್ಕೆ ಆಗ್ತೀನಿ ಅಂತ ಏನಾದ್ರು ಕನ್ಸು ಕಂಡಿದ್ರಾ?
ಇಲ್ಲ ಸರ್, ಒಂದು ಕಲಾವಿದೆಗೆ ಹೆಂಗಿರತ್ತೆ ಅಂತಂದರೆ ಯಾರಾದರೂ ಒಂದು ಬೆನ್ನು ತಟ್ಟಿ ಸಪೋರ್ಟ್ ಮಾಡಿದ್ರೆ ಅದು ದೊಡ್ಡ ಮಟ್ಟದ ಒಂದು ಪ್ರಶಸ್ತಿ. ಅದು ನನಗೆ ಯಾರೋ ಒಬ್ಬರು ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದಾಗ ನಾನು ಇನ್ನೂ ಹೆಚ್ಚಿನದಾಗಿ ಕಾರ್ಯಗಳನ್ನು ಮಾಡಬೇಕು ಅಂತ ಅವಳಲ್ಲಿ ಒಂದು ತವಕ ಹುಟ್ಟುತ್ತೆ. ಅದೇ ರೀತಿಯಾಗಿ ನನಗೆ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗಲೂ ನನಗೆ ಅವಾಗ ಚಿಕ್ಕ ಏಜ್, ಎಲ್ಲರೂ ಹಾಸನದಲ್ಲಿ ಇಷ್ಟು ಚಿಕ್ಕ ಏಜಿಗೆ ಬೇಡ್ದಿತ್ತು ಅಂತಲೂ ಹೇಳಿದವರು ಇದ್ದಾರೆ. ಇಲ್ಲ, ಆ ಚಿಕ್ಕ ಏಜಲ್ಲೇ ಬಂದಿದ್ದು ತುಂಬ ಒಳ್ಳೆಯದಾಯಿತು, ಯಾಕಂದರೆ ಮುಂದಿನ ಹಂತ ಅವಳು ತುಂಬ ಚೆನ್ನಾಗಿ ಬೆಳೀತಾಳೆ ಅಂತ ಹೇಳಿ ಒಂದು ಸಪೋರ್ಟ್ ಮಾಡಿದವರು ಇದ್ದಾರೆ. ಸೊ ಹಾಗಾಗಿ ಆ ಒಂದು ಈ ಪ್ರಶಸ್ತಿ ನನಗೆ ಇದು ಸಿಕ್ಕಾಗ ನನಗೆ ತುಂಬ ಖುಷಿ ಕೊಡ್ತು. ನಾನು ಎಲ್ಲರ ಥರದ್ದು ಒಂದು ಅಪ್ಲಿಕೇಶನ್ನ ಹಾಕುವಂಗೆ ಅಪ್ಲಿಕೇಶನ್ನ ಹಾಕಿದ್ದೆ ಸರ್.
ಈ ಕಲಾಕ್ಷೇತ್ರದಕ್ಕೆ ಸಂಬಂಧಪಟ್ಟಂಗೆ ಅಪ್ಲಿಕೇಶನ್ ಹಾಕಿದ್ದ ನೀವು?
ಸೊ ಹೌದು ಸರ್, ರಂಗಭೂಮಿ ಮತ್ತು ನನ್ನ ಕಲಾಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ಗೆ ನಾನು ಅಪ್ಲಿಕೇಶನ್ನ ನಮ್ಮ ಡಿಸ್ಟಿಕಲ್ಲಿ ಹಾಕಿದ್ದೆ.
ರಂಗಭೂಮಿ ಅಂದರೆ ನೀವು ಯಾವ್ಯಾವ ನಾಟಕಗಳಲ್ಲಿ ಅಭಿನಯಿಸಿದ್ದೀರಾ ಮೇಡಮ್?
ಸರ್, ನಾನು ಹಾಸನಿಗೆ ಬಂದು 13 ವರ್ಷ ಆಯಿತು. 13 ವರ್ಷದಿಂದ ಸತತವಾಗಿ ನಾನು ರಂಗಭೂಮಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ. ನಾನು ಇಲ್ಲಿ ಮೊದಲನೇದಾಗಿ ನಮ್ಮ ಕಲಾಭವನದ ಕುಮಾರ ಅಂತಲೇ ತುಂಬ ಫೇಮಸ್ ಅವರು. ಇವಾಗ ಅವರು ಬೆಂಗಳೂರು ಕಲಾಕ್ಷೇತ್ರ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೆಲಸವನ್ನು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಂಡರ್ಲ ಬರ್ತಕ್ಕಂಥ ಒಂದು ಆಫೀಸರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕುಮಾರ್ ಅವರು ನಿರ್ದೇಶನ ಮಾಡಿದಂತಹ ಮುತ್ತಿನ ಮೂಗುತಿ ಅಂತ ಹೇಳಿ ಒಂದು ಐತಿಹಾಸಿಕ ನಾಟಕ. ಆ ನಾಟಕದಲ್ಲಿ ನನ್ನ ಮೊದಲನೇ ಅಭಿನಯ. ಅದಕ್ಕೂ ಮುಂಚೆ ಶ್ರೀಮತಿ ಹಾಸನ್ ಅಂತ ಹೇಳಿ ಒಂದು ಫ್ಯಾಷನ್ ಇವೆಂಟ್ ಆಗಿತ್ತು. ಅವತ್ತಿನ ಕಾಲದಲ್ಲಿ ಯಶ್ ಸರ್ ಅವರು ಚೀಫ್ ಗೆಸ್ಟಾಗಿ ಬಂದಿದ್ದರು. ಅಲ್ಲಿ ನನಗೆ, ಹೌದು ಸರ್, ಅಲ್ಲಿ ಬಂದಿರತಕ್ಕಂಥ ಅವಾರ್ಡು ಅಂದರೆ ಶ್ರೀಮತಿ ಹಾಸನ್ ಅನ್ನೋ ಟೈಟಲ್ಲು, ಅದು ನನ್ನನ್ನು ಈ ಕಲಾಕ್ಷೇತ್ರ, ಹಾಸನಾಂಬ ಕಲಾಕ್ಷೇತ್ರಕ್ಕೆ ಎಳ್ಕೊಂಡು ಹೋಯಿತು.
ಯಾರು ನಮ್ಮ ಚಿತ್ರನಟ ಯಶ್ ಅವರ?
ನಮ್ಮ ಮನೆಯವರು ನಿನ್ಗೆ ಇಲ್ಲಿಗೆ ಸ್ಟಾಪ್ ಮಾಡಬೇಡ, ಟು ಬಿ ಕಂಟಿನ್ಯೂ ಮಾಡ್ತಾ ಹೋಗು ಅಂತ ಕುಮಾರಣ್ಣ ಅವ್ರನ್ನ ಪರಿಚಯ ಮಾಡಿಕೊಟ್ರು. ಆವಾಗ ಮುತ್ತಿನ ಮೂಗುತಿ ಕಾಸ್ಟಿಂಗ್ ನಡೀತಾ ಇತ್ತು ನಾಟಕದ್ದು, ಹಾಗಾಗಿ ಆಯ್ಕೆ ಮಾಡಿದರು. ಅಲ್ಲಿಂದ ನೆಕ್ಸ್ಟ್ ಜಯಶಂಕರ್ ಬೆಳಗುಂಬ ಅವರು ನಿರ್ದೇಶನದ ಆಷಾಢದ ಒಂದು ದಿನ, ನಮ್ಮ ನಿಮ್ಮೊಳಗೊಬ್ಬ ಅಂತ ನಾಟಕದಲ್ಲಿ ನಾನು ಅವರ ನಿರ್ದೇಶನದಲ್ಲಿ ನಾಟಕವನ್ನು ಲೀಡ್ ರೋಲಲ್ಲಿ ನಾನು ಅಭಿನಯನ ಮಾಡ್ತಾ ಅದು ಹಲವಾರು ಪ್ರದರ್ಶನನ ಕೂಡ ಕಾಣ್ತು ಸರ್. ಅದೇ ರೀತಿ ಹಾಗೆ ಮುಂದೆ ಬರೀತಾ ಬರೀತಾ ಹಲವಾರು ನಾಟಕಗಳಲ್ಲಿ ನಾನು ಅಭಿನಯವನ್ನು ಮಾಡ್ತಾ ಇದ್ದಾಗ ಒಂದು ಕಲಾವಿದೆಗೆ ಏನಿರುತ್ತೆ ಅಂತ ನಾನೊಂದು ಏಕವ್ಯಕ್ತಿ ರಂಗ ಪ್ರಯೋಗ ಮಾಡಬೇಕು ಅಂತ. ಆ್ಯಕ್ಚುಲಿ ಅದು ನನಗೆ ತುಂಬ ಬೇಗನೆ ಅದು ಮನಸ್ಸಿಗೆ ಬಂತು, ನಾನೊಂದು ಏಕವ್ಯಕ್ತಿ ಮಾಡಬೇಕು ಅಂತ ಹೇಳಿ. ನಾನು ಹಲವಾರು ನಿರ್ದೇಶಕರುಗಳನ್ನು ಕೇಳ್ತಾ ಇದ್ದೆ, ಹಲವಾರು ಸ್ಕ್ರಿಪ್ಟ್ಗಳನ್ನು ನೋಡ್ತಾ ಇದ್ದೆ. ನನ್ನ ಮನಸ್ಸಿಗೆ ಬರ್ತಿರಲಿಲ್ಲ, ನನ್ನ ಮನಸ್ಸಿಗೆ ಬಂದರೆ ನಮ್ಮ ಮನೆಯವರ ಮನಸ್ಸಿಗೆ ಬರ್ತಿರಲಿಲ್ಲ. ಹೀಗೆ ಕಾನ್ವರ್ಸೇಷನ್ ನಡೀತಾ ಇತ್ತು. ಕಾನ್ವರ್ಸೇಷನ್ ನಡೀತಾ ಇರುವಾಗ ನನಗೆ ಸಿಕ್ಕಂಥ ಒಂದು ಏನಂತಾರೆ ಗಾಡ್ ಫಾದರ್ ಮತ್ತು ಒಂದು ಕಲ್ಲನ್ನು ಇಲ್ಲಿಯ ನಿರ್ದೇಶಕರುಗಳು ಕೆತ್ತನೆ ಮಾಡಿ ಒಂದು ವಿಗ್ರಹನ ಕೊಟ್ಟಿರ್ತಾರೆ. ಆ ವಿಗ್ರಹನ ಇನ್ನೂ ಶಾರ್ಪಾಗಿ ಕೆತ್ತಿ ಒಂದು ಕಲಾವಿದನ ಹೊರತಂದಿರ್ತಕ್ಕಂಥ ಕೃಷ್ಣಮೂರ್ತಿ ಕವಾತ್ತರ್, ತುಂಬ ಹೆಮ್ಮೆ ಇದೆ ಅವರಿಗೆ. ಒಂದು ರಂಗಭೂಮಿಯಲ್ಲೇ ರಂಗಭೀಷ್ಮ ಅಂತ ಒಂದು ಹೆಸರಿದೆ. ಅಂತಹ ಕವತ್ತಾರ್ ಅವರ ನಿರ್ದೇಶನದಲ್ಲಿ ಏಕವ್ಯಕ್ತಿ ತಾಯಿಯಾಗುವುದೆಂದರೆ ಎನ್ನುವಂತಹ ಶೀರ್ಷಿಕೆಯನ್ನು ಇಟ್ಕೊಂಡು ನಾನು ಹಲವಾರು ಪ್ರದರ್ಶನ ಕಂಡಿದೆ. ಇಂಥ ಒಂದು ಡಿಸ್ಟಿಕ್ ಅಂತ ಅಲ್ಲ, ಎಲ್ಲ ಡಿಸ್ಟಿಕಲ್ಲೂ ಅದು ತಿರುಗಾಟ ಆಗಿದೆ. ಇವತ್ತೇನು ಇಲ್ಲಿ ಕುತ್ಕೊಂಡು ನಾನು ಸಂದರ್ಶನವನ್ನು ಮಾಡ್ತೀನಿ, ಇದೇ ಪ್ಲೇಸಲ್ಲೇ ನಾನು ರಿಹರ್ಸಲ್ ಮಾಡಿದ್ದೀನಿ ಅಂತ ನನಗೆ ತುಂಬ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳೋಕೆ ತುಂಬ ಖುಷಿ ಆಗುತ್ತೆ ಸರ್.
ಮೇಡಮ್, ನಿಮಗೆ ರಂಗಾಸಕ್ತಿ ಬೆಳೆದಿದ್ದಾದರೂ ಹೇಗೆ ಮೇಡಮ್?
ಸರ್, ಮೊದಲು ನನ್ನ ಬಾಲ್ಯದಲ್ಲೆಲ್ಲ ನಮ್ಮ ಮನೆಯಲ್ಲಿ ಹೇಗೆ ಅಂತಂದರೆ, ನನ್ನ ಅಜ್ಜ ವನ್ಪಾಲ್ ರಾವ್ ದೇಶಪಾಂಡೆ ಅವರು ಗುಬ್ಬಿ ಕಂಪನಿಯಲ್ಲಿ ತಿರುಗಾಟದಲ್ಲಿ ಇದ್ದಿರ್ತಕ್ಕಂಥವ್ರು. ಅದೇ ರೀತಿಯಲ್ಲಿ ನನ್ನ ಮಾವ ಮಾಧವರಾವ್ ದೇಶಪಾಂಡೆ ಅಂತ ನೀನಾಸಮಲ್ಲಿ ತಿರುಗಾಟವನ್ನು, ನೀನಾಸಮಲ್ಲಿ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವ್ರು. ಅಲ್ಲಿಂದ ಬಂದಿರತಕ್ಕಂಥದ್ದು ಅಲ್ಲಿ ಮೊಳಕೆಯಾಗಿತ್ತು. ಇಲ್ಲಿ ಬಂದ ಮೇಲೆ ನಮ್ಮ ಮನೆಯವರ ಸಪೋರ್ಟು, ನನ್ನ ಫ್ಯಾಮ್ಲಿ ಸಪೋರ್ಟ್, ಅತ್ತೆ ಮಾವ ಮೈದ್ನ ಎಲ್ಲರ ಸಪೋರ್ಟಿಂದ ಇವತ್ತು ಒಂದು ಮರವಾಗಿ ಬೆಳೀತಾ ಇದೆ ಅಂತ ಹೇಳೋಕ್ಕೆ ನಂಗೆ ಖುಷಿ ಆಗುತ್ತೆ ಸರ್.
ನಿಮ್ಮ ಯಜಮಾನರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರಾ ನಿಮ್ಮ ಮದುವೆ ಆದಮೇಲೆ?
ಖಂಡಿತ ಸರ್. ನಾನು ಇವತ್ತೇನು ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದರೆ ಅವ್ರದ್ದೇ ಸಪೋರ್ಟು. ಅವ್ರು ಇಲ್ಲ ಅಂತಂದಿದ್ರೆ ಬಹುತೇಕ ಇಷ್ಟೊಂದೆಲ್ಲ ಏನೂ ಆಗ್ತಾ ಇರಲಿಲ್ಲ. ಸೊ ಪ್ರತಿಯೊಂದು ಹಂತದಲ್ಲೂ ಒಂದು ವೀಕ್ಷಕರಿಗೆ ಹೇಳಬೇಕು ಅಂತಂದರೆ, ಇವತ್ತು ಇಲ್ಲಿ ಈಗೇನು ಇಂಟರ್ವ್ಯೂ ನಡೀತಾ ಇದೆ, ಈಗಲೂ ಕೂಡ ನನ್ನ ಜೊತೆಯಲ್ಲ ನನ್ನ ಎದುರುಗಡೆ ಕುತ್ಕೊಂಡು ಈ ಇಂಟರ್ವ್ಯೂನ ನೋಡ್ತಾ ಇದ್ದಾರೆ, ಶೂಟಿಂಗ್ನ ನೋಡ್ತಾ ಇದ್ದಾರೆ. ಅದು ಅಂದರೆ ಆ ಮಟ್ಟಿಗೆ ನನ್ನ ಜೊತೆಗೆ ಅವ್ರು ನಿಂತ್ಕೊಂಡಿದ್ದಾರೆ. So he is the backbone sir. ಇದ್ರ ಜೊತೆಗೆ ನನಗೆ ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖರಾದವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಆದರೆ ನನಗೆ ಅದರಲ್ಲಿ ಕೆಲವರು ಪ್ರಮುಖರಾದವ್ರನ್ನ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೊದಲನೇದಾಗಿ ನಮ್ಮ RP Venkatesh Murthy sir, ಹಾಗೆ ಮಲೆನಾಡಿನ ಸಾಹಿತಿ ಅಂತಲೇ ಪ್ರಖ್ಯಾತಿಯಾಗಿರುವ ನಮ್ಮ ಹಾಡ್ಲಳ್ಳಿ ನಾಗರಾಜಣ್ಣ ಅವರು, ಹಾಗೆ ಅವರ ಮಗ ಚಲಂ ಹಾಡ್ಲಳ್ಳಿ ಅವರು, ಹಾಗೆ ನನ್ನ ಒಂದು ಶಹರದ ಸುತ್ತ ನಾಟಕವನ್ನು ನಿರ್ದೇಶನ ಮಾಡಿದಂಥ VR carpenter ಅವರು, ಆಷಾಢದ ಒಂದು ದಿನ ಎಂಬ ಎರಡನೇ ಆವೃತ್ತಿ ನಾಟಕವನ್ನು ನಿರ್ದೇಶನ ಮಾಡಿದಂಥ ಅಜಯ ಸಿಂಹ KV ಅವರು, ಹಾಗೆ ನಿಲುವಂಗಿ ಕನಸು, ಹಾಗೆ ನನ್ನ ಒಂದು ಆತ್ಮೀಯರು ಅಂತಲೇ ನಾನು ಹೇಳ್ಬೋದು ಉಲಿವಾಲ್ ಮೋಹನ್ ಕುಮಾರ್ ಸರ್ ಅವರು, ಹಾಗೆ ನನ್ನ ರಂಗಹೃದಯ ತಂಡದ ನನ್ನ ಅಕ್ಕ ವೇದಾ ಶಿವಕುಮಾರ್ ಹಾಗೂ ನನ್ನ ಜೊತೆಗಾರರಾದಂಥ ಗುರುರಾಜ್ ಹುಲಿಕಲ್ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಅವ್ರಿಗೆ ಈ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ನೀವು ಚಲನಚಿತ್ರ ರಂಗದಲ್ಲೂ ಅಭಿನಯಿಸಿದ್ದೀರಾ ಅಂತ ಮಾತುಗಳು ಕೇಳಿ ಬಂದಿದೆ. ಯಾವ್ಯಾವ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದೀರಾ ಮೇಡಮ್?
ಸರ್, ಸುಮಾರು ಎಣಿಸ್ತಾ ಹೋದರೆ ಒಂದು ಈಗಿನ ಮಟ್ಟಿಗೆ ಒಂದು 10-12 ನನಗೆ ಸಿಕ್ಕಿದೆ, ಲಿಸ್ಟ್ ಸಿಕ್ಕಿದೆ. ಸೊ ಎಲ್ಲ ಚಿತ್ರಗಳಲ್ಲೂ ಕೂಡ ಲೀಡ್ ಕ್ಯಾರೆಕ್ಟ್ರಲ್ಲಿ ನಾನು ಮಾಡಿರ್ತಕ್ಕಂಥ. ಅದರಲ್ಲಿ
ಉದಾಹರಣೆಗೆ ಇನ್ನು ಈಗ ನಮಗೆ ಈಗ ಬಂದಿರೋ ಯಾವ ಚಿತ್ರಗಳಲ್ಲಿ ಅಭಿನಯಿಸಿದ್ದೀರಾ?
ನಾನು ಇತ್ತೀಚೆಗೆ ಕೊನೆಯ ನಿಲ್ದಾಣ ಅಂತ ಹೇಳಿ ಚಿತ್ರದಲ್ಲಿ, ಅದು ಬಯೋಪಿಕ್, ಅದು ಮೈಸೂರಿನ ನೀಲಮ್ಮ ಅಂತ ಒಬ್ಬರಿದ್ದಾರೆ.
ಹ್ಞೂ.
ಅವರು ಸ್ಮಶಾನದಲ್ಲಿ ಗುಂಡಿಯನ್ನು ತೆಗೆಯುವಂಥ ಒಂದು ಹೆಂಗಸು. ಆ ಹೆಂಗಸಿನ ಒಂದು ಪಾತ್ರವನ್ನು, ಅವ್ರದ್ದು ಬಯೋಪಿಕ್ಕನ್ನು ನಾನು ಮಾಡಿದೆ. ನಾನು ನೀಲಮ್ಮನ ಪಾತ್ರದಲ್ಲಿ ಮಾಡಿದೆ. MD Kaushik ಅವರು ನಿರ್ದೇಶನ ಮಾಡಿದರು. ಇದು ಮೈಸೂರು ಚಲನಚಿತ್ರ, ಮೈಸೂರು ದಸರಾ ಫಿಲಮ್ ಫೆಸ್ಟಿವಲಲ್ಲಿ ಸ್ಕ್ರೀನಿಂಗ್ ಕೂಡ ಆಗಿದೆ ಸರ್. ಅದರ ಜೊತೆಗೆ ಈಗ ಇತ್ತೀಚೆಗಷ್ಟೇ ಒಂದು ಕಿರುಚಿತ್ರದಲ್ಲಿ ನಾನು ನಟನೆಯನ್ನು ಮಾಡಿದೆ, ಸೂಸೈಡ್ ಅಂತ ಹೇಳಿ. ಆಮೇಲೆ ನಮ್ಮ ಹಾಸನದವರೇ ಆದಂಥ ಸ್ಟ್ಯಾನಿ ಜಾನ್ಸನ್ ಅವರು ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ಅದರಲ್ಲೂ ಕೂಡ ನಾನು ಲೀಡ್ ಕ್ಯಾರೆಕ್ಟರ್. ಮೊನ್ನೆ ಅಷ್ಟೇ ಶೂಟಿಂಗ್ ಮುಗಿದಿದೆ ಸರ್.
ಮತ್ತು ಇನ್ನು ಏನು ಹವ್ಯಾಸ ಮೇಡಮ್ ನಿಮಗೆ? ದಿನನಿತ್ಯ ಹವ್ಯಾಸಗಳು ಯಾವ ಥರ?
ನಾನು ಫ್ಯಾಮ್ಲಿ ಓರಿಯೆಂಟೆಡ್ ವುಮೆನ್ನು.
ಹ್ಞೂ.
ಮನೆ ಕೆಲಸವನ್ನೆಲ್ಲ ಮಾಡಿ ನನ್ನ ಮಗಳನ್ನು ಸ್ಕೂಲಿಗೆ ಬಿಟ್ಟು, ಜೊತೆಗೆ ನನ್ನ ರಂಗಭೂಮಿ ಚಟುವಟಿಕೆಗಳು ಏನಿರುತ್ತೆ, ಏನು ಮಾಡ್ಬೋದು, ನೆಕ್ಸ್ಟ್ ಪ್ರಾಜೆಕ್ಟ್ಸ್ಗಳು ಏನು ಅನ್ನೋದನ್ನು ಒಂದು ರೂಪರೇಷೆ ಹಾಕ್ಕೊಂಡು ದಿನನಿತ್ಯ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಯಾಕಂದ್ರೆ ನಾವು ಎಷ್ಟೇ ಏನೇ ಮಾಡಿದರೂ ನಮ್ಮ family is most important. So ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಸರ್.
ಇದಲ್ದಲೇ ನೀವು ಸಾಮಾಜಿಕ ಮತ್ತು ಸಂಘ ಸಂಸ್ಥೆಗಳಲ್ಲೂ ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇರೋಂಥ ಮಾಹಿತಿ ಇದೆ. ಈ ಎಲ್ಲ ಇಷ್ಟೊಂದು ಚಟುವಟಿಕೆಗಳನ್ನು ಆಸಕ್ತಿಯಿಂದ ಮಾಡ್ತಾ ಇರೋ ನಿಮ್ಮ ಉತ್ಸಾಹ ಯಾವ ರೀತಿ ಈ ಥರ ದಿನ ಮಾಡೋಕ್ಕೆ ನಿಮಗೆ?
ಹೇಗೆ ಅಂತಂದರೆ ಸರ್, ಇದು ನನಗೆ ಒಳಹೊಕ್ಕಿರುವಂಥ ಥಿಯೇಟರು, ರಂಗಭೂಮಿ. ಸೊ ಜೊತೆಗೆ ಸಾಮಾಜಿಕ ಅಂತಂದರೆ ನನಗೆ ನಾನು ಎಷ್ಟೇ ನನಗೆ ನಾವು ಏನನ್ನು ತಗೊಳ್ತೀವಿ, ನಾವು ಅದನ್ನು ಒಂದು ಸ್ವಲ್ಪ ಸೊಸೈಟಿಗೆ ಕೊಡಬೇಕು ಅನ್ನೋದು ಒಂದು ನಾನೊಂದು ಬೌಂಡ್ರಿ ಹಾಕ್ಕೊಂಡಿದ್ದೀನಿ. ಅದನ್ನು ನಮ್ಮ ತಾಯಿ ಮನೆಯಲ್ಲಿ ಮತ್ತು ನನ್ನ ಅತ್ತೆ ಮನೆಯಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾನು ಏನೇ ಇಲ್ಲಿ ಅರ್ನ್ ಮಾಡಿದರೂ ನಾನು ಸಾಮಾಜಿಕವಾಗಿ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ. ಯಾಕೆ ಇದನ್ನು ಈ ಮುಖಾಂತರ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು ಅನ್ನೋದು ಒಂದು ಗಾದೆ ಮಾತಿದೆ. ಆದರೆ ನನ್ನಂಥವ್ರು ನೋಡಿ ನನ್ನಿಂದ ಯಾರೋ ಇನ್ಸ್ಪೈರ್ಡ್ ಆಗ್ತಾರೆ ಅನ್ನೋ ಒಂದು ಸಣ್ಣ ಇದರಿಂದ ನಾನು ಹೇಳ್ತಾ ಇರೋದು. ನಾನು ತಾಯಿ ಆಗೋದೆಂದರೆ ಏಕವ್ಯಕ್ತಿ ರಂಗ ಪ್ರಯೋಗದಿಂದ ಬಂದಿರತಕ್ಕಂಥ ಒಂದಿಷ್ಟು ಲಕ್ಷ ಹಣವನ್ನು ವಿವೇಕಾನಂದ ಯೂತ್ ಮೂವ್ಮೆಂಟ್ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ನಾವು ಕೊಟ್ಟಿದ್ದೀವಿ. ಇದನ್ನ ಇಲ್ಲಿ ಯಾಕೆ ಹೇಳಿದೆ ಅಂತಂದರೆ, ಇಂಥ ಹಲವಾರು ಜನ ನೀವು 100 ರೂಪಾಯಿ ದುಡಿರಿ, ಅದರಲ್ಲಿ ಒಂದಿಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಕೊಟ್ಟರೆ ಅದರಲ್ಲಿ ಸಿಗುವಂಥ ಸಂತೃಪ್ತಿ ಬಹುತೇಕ ಬೇರೆ ಎಲ್ಲೂ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ಇದನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಾನು ಸಾಮಾಜಿಕ ಸಂಘದ ಮೂಲಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ರೋಟರಿ ಇಂಟರ್ನ್ಯಾಷನಲಲ್ಲಿ ನಾನು ಕಳೆದ 2 ವರ್ಷಗಳ ಹಿಂದೆ ಅಧ್ಯಕ್ಷಳಾಗಿ ಹಾಗೆ ಝೋನಲ್ ಲೆಫ್ಟಿನೆಂಟಾಗಿ ಕಾರ್ಯವನ್ನು ನಿರ್ವಹಿಸಿದ್ದೀನಿ. ಅದರಲ್ಲೂ ಕೂಡ ಹಲವಾರು ಕಾರ್ಯಗಳನ್ನು ಮಾಡಿರ್ತೀನಿ. ಅದರ ಜೊತೆಗೆ ಇನ್ನರ್ ವೀಲಲ್ಲಿ ಗೌರವಾನ್ವಿತ ಸದಸ್ಯಳಾಗಿ ನಾನು ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ಇಷ್ಟರ ಮಧ್ಯ ನನ್ನದೇ ಆದಂಥ ಒಂದು ಪತ್ರಿಕೆ ಹೊಯ್ಸಳ ಪಥ ಪತ್ರಿಕೆಯನ್ನು ಕೂಡ ನಾನು ನಡೆಸ್ತಾ ಇದ್ದೀನಿ. ಇದರ ಮೂಲಕ ನಾನು ಸಾಮಾಜಿಕ ಕಳಕಳಿಯನ್ನು ಹಾಗೂ ಮಾನದಂಡಗಳನ್ನು ನಾನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಸರ್.
ಇದೆಲ್ಲ ರಂಗಭೂಮಿ ಕಲಿಸ್ಕೊಟ್ಟಿರೋ ಅಂಥ ಶ್ರದ್ಧೆ, ಭಕ್ತಿ, ಭಯ ಇವೆಲ್ಲ ರಂಗಭೂಮಿಯಿಂದ ಬಂದು, ಯಾವುದೇ ರಂಗಭೂಮಿಲಿ ದುಡಿದ್ರೂ ಅದು ತಾನಾಗೆ ಆ ಶಿಕ್ಷಣ ಬಂದ್ಬಿಡುತ್ತೆ.
ಖಂಡಿತ ಸರ್. ಹೌದು.
ಆದ್ದರಿಂದ ನಿಮಗೆ ಈ ಎಲ್ಲ ಚಟುವಟಿಕೆಗಳು ತೊಡಗಿಸ್ಕೊಳ್ಳೋಕ್ಕೆ ಮೂಲ ಕಾರಣ ರಂಗಭೂಮಿ ಅನಿಸುತ್ತೆ.
ರಂಗಭೂಮಿ ಬದ್ಧತೆ, ಶಿಸ್ತು ಪ್ರತಿಯೊಂದೂ ರಂಗಭೂಮಿಯ ನೆಲೆಗಟ್ಟು ನಮಗೆ ಕಲಿಸ್ಕೊಟ್ಟಿದೆ ಸರ್.
ವಿಶ್ವಪಥ ಟಿವಿಯೊಂದಿಗೆ ಪೂಜಾ ರಘುನಂದನ್ರವರು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಆಯ್ಕೆಯಾಗಿ ನಮ್ಮ ವಿಶ್ವಪಥ ಟಿವಿಯೊಂದಿಗೆ ಅವರ ಎಲ್ಲ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಮೇಡಮ್. ನಿಮ್ಮ ಕಲಾ ಸೇವೆ ಹಾಗೂ ನಿಮ್ಮ ಈ ನಿರಂತರ ಸಾಮಾಜಿಕ ಪ್ರಜ್ಞೆ ಎಲ್ಲ ಹೀಗೆ ಮುಂದುವರಿಯಲಿ ಅಂತೂ ನಮ್ಮ ವಿಶ್ವಪಥ ಟಿವಿಯಿಂದ ಹಾರೈಸ್ತಾ ನಿಮಗೆ ಧನ್ಯವಾದಗಳು ಮೇಡಮ್.
Vishwapatha TV ಚಾನಲ್ಗೆ ನನ್ನನ್ನು ಕರೆಸಿ ಸಂದರ್ಶನ ಮಾಡತಕ್ಕಂಥ ವಿಶ್ವಪಥ ಚಾನಲ್ನ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಹಾಸನದ ಜನತೆ ಹೀಗೆ ನನಗೆ ಪ್ರೋತ್ಸಾಹ ಮಾಡ್ತಾರೆ ಅಂತ ಈ ಮೂಲಕ ತಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you so much sir. ತಮಗೂ ಕೂಡ ಧನ್ಯವಾದಗಳು.
ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.